ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ರವೆ ಮತ್ತು ಆಲೂಗೆಡ್ಡೆಯನ್ನು ಉಪಯೋಗಿಸಿಕೊಂಡು ಹೆಲ್ದಿಯಾದ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತಂದಿದ್ದೇನೆ. ತುಂಬಾ ಸುಲಭವಾದ ಸೊಗಸಾದ ರುಚಿಯುಳ್ಳ ಒಂದು breakfast recipe. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಇವಾಗ ಇಲ್ಲಿ ಮೂರು ಬಟಾಟೆಯನ್ನು ತಗೊಂಡಿದ್ದೇನೆ. ಅದನ್ನು ಫಸ್ಟಿಗೆ ನಾವು ಬೇಯಿಸಿಕೊಳ್ಳುವ. ನಮಗಿಲ್ಲಿ ಬೇಗನೆ ಬಟಾಟೆ ಬೇಯಬೇಕು ಅಂತ ಆದರೆ ಎರಡು ತುಂಡು ಮಾಡಿಕೊಳ್ಳುವ ಇದನ್ನು, ಆಯಿತಾ. ಅದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಕೂಡ ಹಾಕುವ, ಜೊತೆಯಲ್ಲಿ ನೀರನ್ನು ಕೂಡ ಹಾಕಿ ಬಟಾಟೆ ಮುಳುಗಿಸುವಷ್ಟು ನೀರನ್ನು ಹಾಕುವ. ಇನ್ನಿದನ್ನು ಮುಚ್ಚಳ ಮುಚ್ಚಿ ಒಂದು ಎರಡು ವಿಸಿಲ್ ಕೂಗಿಸಿಕೊಂಡ್ರೆ ಸಾಕು. ಇವಾಗ ಇಲ್ಲೊಂದು ಬೌಲ್ ತಗೊಂಡಿದ್ದೇನೆ. ಹಾಗೆ ಒಂದು ಕಪ್ಪು ರವೆ ತಗೊಂಡಿದ್ದೇನೆ, ಬಾಂಬೆ ರವೆ, ಮುಕ್ಕಾಲು ಕಪ್ಪು ಮೊಸರು ತಗೊಂಡಿದ್ದೇನೆ, ಒಂದು ಕಪ್ಪು ನೀರು ತಗೊಂಡಿದ್ದೇನೆ. ಇವಾಗ ಈ ಬಾಂಬೆ ರವೆಯನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಮೊಸರನ್ನು ಕೂಡ ಹಾಕ್ತಾ ಇದ್ದೇನೆ, ಸಿಹಿ ಮೊಸರು. ಮೊಸರನ್ನು ಸ್ವಲ್ಪ ನಾನು ಕೆನೆಯನ್ನೆಲ್ಲ ಕಟ್ಕೊಂಡಿದ್ದೇನೆ, ಅದನ್ನು ಹಾಕಿದ್ದೇನೆ. ಹಾಗೆ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಳುವ. ಇವಾಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ರವೆ ಮತ್ತು ಮೊಸರನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ಬೆರಿಬೇಕು ಇದು ಮೊಸರು ಮತ್ತು ರವೆ ಚೆನ್ನಾಗಿ ಫಸ್ಟಿಗೆ ಕಲಸಿಕೊಳ್ಳುವ. ಅಂದರೆ ನಮಗೆ ನೀರಿನ ಅಳತೆ ಎಷ್ಟು ಬೇಕಾಗ್ತದೆ ಅಂತ ಗೊತ್ತಾಗ್ತದೆ ನೋಡಿ. ಇವಾಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಹದ ಮಾಡಿಕೊಳ್ಬೇಕು. ಇವಾಗ ಇಲ್ಲಿ ನಾನು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕಿದ್ದೇನೆ. ನೋಡುವ ಯಾವ ರೀತಿ ಆಗ್ತದೆ ಅಂತ. ಇಲ್ಲಿ ರವೆಗೆ ನೀರು ಮತ್ತು ಮೊಸರು ಹಾಕಿ ಕಲಸಿದ್ದೇನೆ, ಈ ರೀತಿ ಆಗಿದೆ. ಇನ್ನು ನಾವು ಇದನ್ನು ಮುಚ್ಚಿಡುವ, ಒಂದು ಹತ್ತು ನಿಮಿಷ ಹೀಗೆ ಮುಚ್ಚಿಡುವ. ಇವಾಗ ಬಟಾಟೆ ಎಲ್ಲ ಚೆನ್ನಾಗಿ ಬೆಂದಿದೆ, ಸಿಪ್ಪೆಯನ್ನು ತೆಗೆಯುವ. ಇಲ್ಲಿ ಕಡಾಯಿ ಒಂದು ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೆ ಈಗ ಎಣ್ಣೆಯನ್ನು ಹಾಕಿಕೊಳ್ಳುವ. ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕುವ. ಇದಕ್ಕೆ ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕುವ. ಸಾಸಿವೆ ಹಾಕದಿದ್ರೂ ನಡೀತದೆ ನೋಡಿ. ಸಾಸಿವೆ ಚಟಪಟ ಅಂತ ಹೇಳಲಿಕ್ಕೆ ಶುರುವಾಯಿತು. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕಿಕೊಳ್ಳುವ, ಕರಿಬೇವನ್ನು ಕೂಡ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಮಗುಚಿಕೊಳ್ಳುವ. ಒಂದು ಕಾಯಿ ಮೆಣಸನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ, ಚಿಕ್ಕ ಚಿಕ್ಕದಾಗಿ, ಅದನ್ನೀಗ ಹಾಕ್ತಾ ಇದ್ದೇನೆ.
ಹಾಕಿ ಒಮ್ಮೆ ಫ್ರೈ ಮಾಡುವ. ಅದರ ನಂತರ ಇಲ್ಲಿ ಒಂದು ಈರುಳ್ಳಿ, ಎರಡು ಈರುಳ್ಳಿ, ಚಿಕ್ಕ ಚಿಕ್ಕದು ಎರಡು ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಸೇರಿಸಿ ಒಮ್ಮೆ ಫ್ರೈ ಮಾಡುವ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಟ್ರಾನ್ಸ್ಪರೆಂಟಿಗೆ ಬಂದರೆ ಸಾಕು ಈರುಳ್ಳಿ. ಇವಾಗ ಇಲ್ಲಿ ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಉಪ್ಪು ಸೇರಿಸಿದರೆ ಈರುಳ್ಳಿ ಬೇಗನೆ ಮೆತ್ತಗಾಗ್ತದೆ, ಫ್ರೈ ಆಗ್ತದೆ.
ಈ ಹೊತ್ತಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿಕೊಳ್ಳಿ. ಹಾಗೆ ಜೊತೆಯಲ್ಲಿ ಇಂಗನ್ನು ಕೂಡ ಹಾಕಿಕೊಂಡು ಚೆನ್ನಾಗಿ ಒಮ್ಮೆ ಫ್ರೈ ಮಾಡುವ.
ಇವಾಗ ಇಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಮಟನ್ ಮಸಾಲವನ್ನು ಹಾಕ್ತೇನೆ. ಚಿಕನ್ ಮಸಾಲ ಹಾಕ್ಬೋದು, ಮಟನ್ ಮಸಾಲ ಹಾಕ್ಬೋದು. ಎರಡೂ ಇಲ್ಲದಿದ್ದರೆ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಹಾಕಿದ್ರು ನಡೀತದೆ. ಹಾಗೆ ನನ್ನ ಹತ್ರ ಮಟನ್ ನನ್ನ ಹತ್ರ ಮಟನ್ ಮಸಾಲ ಇತ್ತು, ಅದನ್ನು ಹಾಕಿದೆ. ನೀವು ಬೇರೆ ಗರಂ ಮಸಾಲ ಹಾಕ್ಬೋದು, ಜೀರಿಗೆ ಪೌಡ್ರ್ ಹಾಕ್ಬೋದು, ಧನಿಯಾ ಪೌಡ್ರ್ ಹಾಕ್ಬೋದು. ನಿಮ್ಮಲ್ಲಿ ಯಾವ ಮಸಾಲೆ ಉಂಟು ಅದನ್ನು ಹಾಕಿಕೊಳ್ಬೋದು. ಬಿರಿಯಾನಿ ಪೌಡ್ರ್ ಇದ್ದರೆ ಅದನ್ನು ಕೂಡ ಮಿಕ್ಸ್ ಮಾಡಿಕೊಳ್ಬೋದು. ಯಾವುದಾದ್ರೂ ಒಂದನ್ನು ಮಾತ್ರ. ಬಿರಿಯಾ ಬಿರಿಯಾನಿ ಪೌಡ್ರು ಹಾಕಿದರೆ ಮಟನ್ ಮಸಾಲೆ ಬೇಡ, ಚಿಕನ್ ಮಸಾಲ ಹಾಕಿಕೊಳ್ಳೋದು ಬೇಡ. ಇವಾಗ ಇದಕ್ಕೆ ನಾವು ಸ್ಮ್ಯಾಶ್ ಮಾಡಿ ಇಟ್ಟಂಥ ಆಲೂಗೆಡ್ಡೆಯನ್ನು ಸೇರಿಸಿಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನಾನು ಹಾಕಿದ ಕಾಯಿಮೆಣಸು ಒಂದು ಸ್ವಲ್ಪ ಖಾರನೇ ಉಂಟು, ಹಾಗಾಗಿ ಕಾಯಿಮೆಣಸು ಮಾತ್ರ ಹಾಕಿಕೊಂಡಿದ್ದೇನೆ. ಕಾಯಿಮೆಣಸು ಎಲ್ಲರೂ ಸಪ್ಪೆ ಅನಿಸಿದರೆ ನೀವು ರೆಡ್ ಚಿಲ್ಲಿ ಪೌಡ್ರನ್ನು ಉಪಯೋಗಿಸ್ಕೊಳ್ಬೋದು. ನೋಡಿ, ಹಾಗೆ ಮಿಕ್ಸ್ ಆಯಿತು. ಈಗ ಕೊನೆಗೆ ನಾನಿಲ್ಲಿ ಒಂದು ಸ್ವಲ್ಪ ನಿಂಬೆ ರಸವನ್ನು ಹಾಕ್ತಿದ್ದೇನೆ. ಚಾಟ್ ಮಸಾಲ ಕೂಡ ಹಾಕ್ಬೋದು, ಒಂದು ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳುವ, ಅಂದರೆ ಟೇಸ್ಟ್ ಚೆನ್ನಾಗಿರ್ತದೆ. ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ಸುಮಾರು ಹದಿನೈದು ನಿಮಿಷವೇ ಆಯಿತು. ನಾವು ಅಕ್ಕಿಯನ್ನು ರವೆಯನ್ನು ನೆನೆ ಹಾಕಿ ನೋಡಿ, ಗಟ್ಟಿಯಾಗಿದೆ ನೋಡಿ. ಇಷ್ಟು ಗಟ್ಟಿ ಬೇಡ ನಮಗೆ ಹಿಟ್ಟು. ಒಂದು ಸ್ವಲ್ಪ ನೀರು ಸೇರಿಸಿಕೊಳ್ಳುವ, ಮತ್ತು ಚೆನ್ನಾಗಿ ಮಿಕ್ಸ್ ಮಾಡುವ. ಅರ್ಧ ಕಪ್ ನೀರು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಹಾಕಿಕೊಂಡ್ರೆ ಆಯಿತು. ನಮಗೆ ಸ್ವಲ್ಪ ಸೌ ಒಂದು ಉದ್ದಿನ ದೋಸೆಯ ಹದಕ್ಕೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಹಿಟ್ಟನ್ನು ಕಲಸಿಕೊಂಡಾಯಿತು. ಹಿಟ್ಟಿನ ಹದ ಈ ರೀತಿ ಇದೆ ನೋಡಿ, ಈ ರೀತಿ ಇದೆ. ತುಂಬ ದಪ್ಪ ಬೇಡ, ತುಂಬ ತೆಳ್ಳಗೂ ಬೇಡ. ಈನೋ ಪೌಡ್ರ್ ಬೇಕು ಅಂತಿದ್ರೆ ಸೇರಿಸ್ಕೊಳ್ಬೋದು, ಬೇಕಿಂಗ್ ಸೋಡಾ ಬೇಕಾದರೆ ಸೇರಿಸ್ಕೊಳ್ಳೋದು. ನಾನು ಎರಡನ್ನು ಕೂಡ ಸೇರಿಸಿಕೊಳ್ಳೋದಿಲ್ಲ. ನೋಡಿ, ಈ ರೀತಿ ಹಿಟ್ಟನ್ನು ಮಾಡಿಕೊಂಡ್ರೆ ಆಯಿತು. ಇನ್ನಿದನ್ನು ನಾವು ನೋಡಿ, ನೀರು ಒಂದು ಅರ್ಧ ಗ್ಲಾಸ್ಗಿನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೇನೆ ಅಷ್ಟೇ. ಮುಕ್ಕಾಲು ಕಪ್ಪು ಮೊಸರು, ಒಂದು ಕಪ್ಪು ರವೆ. ಹೂರಣ ನೋಡಿ ಇಲ್ಲಿ ಪೂರ್ತಿ ತಣ್ಣಗಾಗಿದೆ. ಒಂದು ಸ್ವಲ್ಪ ನಾವೀಗ ಸಿಲಿಂಡರ್ ಶೇಪಿಗೆ ಮಾಡಿಕೊಳ್ಳುವ.
ನಮ್ಮ ನೋಡಿ ಈ ರೀತಿ ಮಾಡಿಕೊಳ್ಳುವ ಎಲ್ಲವನ್ನು ಸ್ಟಫಿಂಗೆಲ್ಲ ಈ ರೀತಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನಿದನ್ನು ನಾವು ಇಲ್ಲಿ ಲೋಟಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳುವ. ಎಣ್ಣೆ ಹಾಕಿದ್ರು ಉಂಟಲ್ಲ, ಚೆನ್ನಾಗಿ ಎದ್ದು ಬರ್ತದೆ. ಹಾಗಾಗಿ ಎಣ್ಣೆಯನ್ನು ಚೆನ್ನಾಗಿ ಸವರಿಕೊಳ್ಳುವ. ಇಡ್ಲಿ ಎಲ್ಲ ಮಾಡುವಾಗ ನಾವು ಎಣ್ಣೆ ಸವರ್ತೇವಲ್ಲ, ಅದೇ ರೀತಿ ಸವರಿಕೊಂಡ್ರೆ ಆಯಿತು. ಲೋಟಕ್ಕೆಲ್ಲ ಎಣ್ಣೆ ಸವರಿ ಇಟ್ಟಿದ್ದೇನೆ. ಇವಾಗ ನಾವು ಇಲ್ಲಿ ಗ್ಲಾಸಿಗೆ ಎರಡು ಸೌಟು ಹಿಟ್ಟನ್ನು ಹಾಕಿಕೊಳ್ಳುವ. ಎರಡು ಒಂದೂವರೆ ಸೌಟು ಹಿಟ್ಟನ್ನು ಹಾಕಿಕೊಳ್ಳುವ. ಫಸ್ಟಿಗೆಲ್ಲ ಒಂದೂವರೆ ಒಂದೂವರೆ ಸೌಟು ಹಿಟ್ಟಿನಷ್ಟು ಹಾಕಿಕೊಳ್ಳುವ. ನೋಡಿ, ಹಿಟ್ಟನ್ನೆಲ್ಲ ಹಾಕಿಕೊಂಡಾಯಿತು. ಐದು ಲೋಟಕ್ಕೆ ಹಿಟ್ಟನ್ನು ಹಾಕಿಕೊಂಡಿದ್ದೇನೆ. ಇವಾಗ ನಾವು ಈ ಸಿಲಿಂಡರ್ ಶೇಪನ್ನು ನಾವು ಹೀಗೆ ಇಡುವ, ಆಯಿತಾ? ಹೀಗೆ ಮಿಡ್ಲಿಗೆ ಇಟ್ಟು ಇದರ ಮೇಲಿಂದ ಹಿಟ್ಟನ್ನು ಹಾಕಬೇಕು. ನೋಡಿ, ಹೀಗೆ ಹಿಟ್ಟನ್ನು ಹಾಕಿದರೆ ಆಯಿತು. ಎಲ್ಲವನ್ನು ಕೂಡ ಅದೇ ರೀತಿ ಮಾಡಿಕೊಳ್ಳುವ. ಸಿಲಿ ಹಿಟ್ಟನ್ನು ಇದರ ಮಿಡ್ಲಿಗೆ ಇಡುವುದು, ಹೀಗೆ ಇಡುವುದು. ಆನಂತರ ಹಿಟ್ಟನ್ನು ಇದರ ಮೇಲಿಂದ ಹಾಕಿಕೊಳ್ಳೋದು. ನೋಡಿ, ಹಾಕಿ ಹೀಗೆ ಕವರ್ ಮಾಡಿದರೆ ಆಯಿತು. ಎಲ್ಲವನ್ನು ಕೂಡ ಅದೇ ರೀತಿ ಇಡುವ. ನಂತರ ಹಿಟ್ಟನ್ನು ಹಾಕೋದು. ಇವಾಗ ನೋಡಿ, ಹಿಟ್ಟನ್ನೆಲ್ಲ ಇಲ್ಲಿ ಹಾಕಿಕೊಂಡಾಯಿತು. ಇನ್ನು ಇದನ್ನು ನಾವು ಕುಕ್ಕರಲ್ಲಿ ಬೇಯಿಸಿಕೊಳ್ಳ. ಇವಾಗ ಇಲ್ಲಿ ಒಂದು ಇಡ್ಲಿ ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ, ನೀರು ಹಾಕಿ. ಇವಾಗ ಇದ ಲೋಟವನ್ನೆಲ್ಲ ನಾವು ಇದರೊಳಗೆ ಇಡುವ. ಇದನ್ನು ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಬೇಯಿಸಿಕೊಳ್ಳುವ. ಇವಾಗ ನೋಡುವ, ಹದಿನೈದು ನಿಮಿಷವೇ ಆಯಿತು. ನೋಡಿ, ಚೆನ್ನಾಗಿ ಬಂದಿದೆ ನೋಡಿ ಅಲ್ಲ. ಇವಾಗ ಇದನ್ನೆಲ್ಲ ತೆಗೆಯುವ. ಇವಾಗ ನಾವು ಇದನ್ನು ಎಬ್ಬಿಸಿಕೊಳ್ಳುವ, ಅಂದರೆ ತಣ್ಣಗಾಗಬೇಕು, ಆನಂತರ ಎಬ್ಬಿಸಿಕೊಂಡ್ರೆ ಆಯಿತು. ಇದೊಂದು ಸ್ವಲ್ಪ ಬಿಸಿ ಬಿಸಿ ಉಂಟು. ಕೈಯಲ್ಲೇ ಚಾಕು ಎಂತ ಹಾಕೋದು ಬೇಡ, ಕೈಯಲ್ಲಿ ಇದನ್ನು ಹೀಗೆ ಪ್ರೆಸ್ ಮಾಡಿ ಮಾಡಿ ಎಬ್ಬಿಸಿದರೆ ಆಯಿತು.
ನೋಡಿ ಚೆನ್ನಾಗಿ ಬಾ ನೋಡಿ ಚೆನ್ನಾಗಿ ಎದ್ದು ಬರ್ತದೆ. ನೋಡಿ ಹೀಗೆ ಎಲ್ಲವನ್ನು ಕೂಡ ಫಸ್ಟಿಗೆ ತೆಗೆಯುವ, ಗ್ಲಾಸಿಗೇನು ಅಂಟಿಕೊಳ್ಳಿಲ್ಲ. ಎಣ್ಣೆ ಹಾಕಿ ಹಿಟ್ಟನ್ನು ಹಾಕಿಕೊಳ್ಬೇಕು. ಎಲ್ಲವನ್ನು ಕೂಡ ಹೀಗೆ ಎಬ್ಬಿಸ್ಕೊಳ್ಳ. ಫಸ್ಟಿಗೆ ಕೈಯಿಂದಲೇ, ಚಾಕು ಎಂತ ಹಾಕು ಹಾಕಬೇಡಿ. ಸೈಡ್ ಎಬ್ಬಿಸುವಾಗ ಸ್ಪೂನಿನ ಸೈಡ್ ಆಗಲಿ ಚಾಕು ಏನನ್ನು ಹಾಕಬೇಡಿ, ಕೈಯಿಂದಲೇ ಹೀಗೆ ಪ್ರೆಸ್ ಮಾಡಿ ಇದನ್ನು ಹೀಗೆ ಮಾಡಿ ಮಾಡಿ ಎಬ್ಬಿಸ್ಕೊಂಡ್ರೆ ಆಯಿತು, ಎದ್ದು ಬರ್ತದೆ. ಹಾಗೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇದೊಂದು ಸ್ವಲ್ಪ ಬಿಸಿ ಬಿಸಿ ಉಂಟು, ಒಂದು ಸ್ವಲ್ಪ ತಣ್ಣಗಾಗುವ ಆಗಲಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ಹೀಗೆ ಕೂಡ ತಿನ್ಬೋದು, ಕಟ್ ಮಾಡಿ ಹೀಗೆ ಕೂಡ ತಿನ್ಬೋದು ತಿನ್ಬೋದು. ಒಂದು ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತ ಒಂದು ಸ್ವಲ್ಪ ನಾನು ಇಲ್ಲಿ ಒಂದು ಡೆಕೋರೇಷನ್ ಮಾಡ್ತಾ ಇದ್ದೇನೆ. ತವವನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಅದಕ್ಕೆ ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿಕೊಳ್ಳುವ. ಹಾಗೆ ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಅರಶಿನವನ್ನು ಕೂಡ ಹಾಕಿಕೊಳ್ಳುವ. ಹಾಗೆ ಒಂದು ಸ್ವಲ್ಪ ಉಪ್ಪು. ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ಎಣ್ಣೆ ಬಿಸಿ ಆಗ್ತಾ ಉಂಟು ನೋಡಿ. ನೋಡಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆಗಲಿ, ಒಮ್ಮೆ ಚೆನ್ನಾಗಿ ಬಿಸಿ ಆಗ್ತಾ ಬಂತು. ಇವಾಗ ಇದಕ್ಕೆ ನಾವು ಒಂದು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿಕೊಳ್ಳುವ. ಇವಾಗ ಇದಕ್ಕೆ ನಾವು ಮಾಡಿಟ್ಟಂಥ ಇಡ್ಲಿಯನ್ನು ಇದಕ್ಕೆ ಹಾಕಿಕೊಳ್ಳುವ. ಚೆನ್ನಾಗಿ ಒಮ್ಮೆ ತಿರುಗಿಸ್ಕೊಳ್ಳುವ. ಒಂದು ಸ್ವಲ್ಪ ಕಲರ್ ಬರಲಿ ಅಂತ, ಅದಕ್ಕೋಸ್ಕರ ಕಲರ್ಫುಲ್ ಆಗಿರಲಿ ಅಂತ ಇದನ್ನು ಮಾಡ್ತಾ ಇದ್ದೇನೆ. ಹಾಗೆ ಕೂಡ ತಿನ್ಬೋದು, ಏನು ತೊಂದರೆ ಇಲ್ಲ. ಎಲ್ಲವನ್ನು ಕೂಡ ಇದರಲ್ಲಿ ಒಮ್ಮೆ ಹೊರಲಾಡಿಸ್ಕೊಂಡ್ರೆ ಆಯಿತು.
ಇದನ್ನು ನಿಮ್ಮ ಇಷ್ಟವಾದ ಕಾಯಿ ಚಟ್ನಿ ಇಲ್ಲ ಟೊಮೆಟೊ ಚಟ್ನಿ ಇಲ್ಲಾರ ಸಾಂಬಾರು ಅದನ್ನು ಜೊತೆ ಕೂಡ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ.
ಇವಾಗ ಇದನ್ನು ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ ಚೆನ್ನಾಗಿ ಬಂದಿದೆ, ಸಾಫ್ಟ್ ಸಾಫ್ಟಾಗಿ. ನೋಡುವ, ಕಟ್ ಮಾಡುವ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.